ಇನ್ನು ಪ್ರಯಾಗರಾಜ್, ಪ್ರಯಾಗ ಅನ್ನುವಂಥದ್ದು ಇದು ಮೂಲ ಹೆಸರು, ಪ್ರಯಾಗ ಅಂತ ಮೂಲ ಹೆಸರಿತ್ತು. ಅಕ್ಬರ್ ಅನ್ನುವಂತಹ ಒಬ್ಬ ರಾಜ ಏನಿದ್ದ, ದೆಹಲಿ ಸುಲ್ತಾನರ ಅಕ್ಬರ್ ಎನ್ನತಕ್ಕಂಥ ರಾಜ, ಇದನ್ನ ಅಹ್ಲದಾಬಾದ್ ಎನ್ನುವಂತಹ ಒಂದು ಹೆಸರಿನಲ್ಲಿ ಅದನ್ನು ಕರೆದ. ಅಹ್ಲದಾಬಾದ್ ಅಂತ ಅವನ ಹೆಸರಿಟ್ಟ. ಈ ಉತ್ತರ ಪ್ರದೇಶದಲ್ಲಿ 7ನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ನಗರ ಅಂತ ಯಾವುದಾದ್ರೂ ಇದ್ರೆ ಅದು ಈ ಪ್ರಯಾಗರಾಜ್ ಮಾತ್ರ. ವಿಶ್ವದಲ್ಲೇ 40ನೇ ವೇಗವಾಗಿ ಬೆಳೆಯುತ್ತಿರತಕ್ಕಂಥ ನಗರ ಕೂಡ ಈ ಪ್ರಯಾಗರಾಜು ಒಂದು. ಪ್ರಯಾಗ ಅಂತಂದ್ರೆ ನದಿಗಳ ಸಂಗಮ ಅಂತ ಅರ್ಥ. ಪ್ರ ಅಂದ್ರೆ ಮೊದಲು, ಯಾಗ ಅಂತಂದ್ರೆ ಹೋಮ. ಮೊದಲು ಇಲ್ಲಿ ಹೋಮ ಆಗಿತ್ತಂತೆ, ಮೊದಲು ಇಲ್ಲಿ ಯಜ್ಞ ಯಾಗಾದಿಗಳು ನಡೆದಿತ್ತಂತೆ. ಅಂತಂದ್ರೆ ಬ್ರಹ್ಮ ಮೊದಲನೇದಾಗಿ ಈ ಭೂಲೋಕದಲ್ಲಿ ಇಲ್ಲಿ ಒಂದು ದೊಡ್ಡ ಯಾಗ ಮಾಡಿದ್ದ. ಅದು 10 ಕುದುರೆಗಳನ್ನು ತೆಗೆದುಕೊಂಡು ದಶಾಶ್ವಮೇಧ ಅನ್ನುವಂತಹ ಒಂದು ಯಾಗವನ್ನು ಆತ ಮಾಡಿದ್ನಂತೆ. ಹೇಗೆ ಕಲಿಯುಗದ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಅಶ್ವಮೇಧ ಯಾಗವನ್ನು ಮಾಡಿದ್ನೋ ಹಾಗೆ ಅದಕ್ಕಿಂತ ಪೂರ್ವದಲ್ಲಿ ಈ ಕೃತಯುಗದಲ್ಲಿ ಬ್ರಹ್ಮನು ದಶಾಶ್ವಮೇಧವನ್ನ ಮಾಡಿದ್ನಂತೆ. ಹಾಗಾಗಿ ಇಲ್ಲಿ ನಿಮಗೆ ಕಾಣ್ಲಿಕ್ಕೆ ಸಿಗ್ತದೆ ದಶಾಶ್ವಮೇಧ ಘಾಟ್ ಅಂತ. ಆ ಪ್ರಕಾರವಾಗಿ ನೋಡಿ, ಹಸ್ತಿನಾಪುರದಲ್ಲಿ, ಮಹಾಭಾರತದಲ್ಲಿ ಹಸ್ತಿನಾಪುರದಲ್ಲಿ ಕೌರವರ ರಾಜಧಾನಿಯಾಗಿತ್ತಂತೆ ಈ ಪ್ರಯಾಗರಾಜ್. ಹಾಗಾಗಿ ಪ್ರಯಾಗ ಅಂತಂದ್ರೆ ತ್ಯಾಗದ ಸ್ಥಳ, ತ್ಯಾಗದ ಸ್ಥಳ ಅನ್ನುವಂಥ ಇನ್ನೊಂದು ಕೂಡ ಮಾತಿದೆ. ಹಾಗೂ ಬ್ರಹ್ಮದೇವರು ಮೊದಲು ಇಲ್ಲಿ ಯಜ್ಞ ಮಾಡಿದ್ರು, ಹೋಮ ಮಾಡಿದ್ರು ಅನ್ನುವಂಥ ಮಾತು ಕೂಡ ಇದೆ. ಹಾಗೂ ಇಲ್ಲಿ ಒಂದು ಅಶೋಕ ಸ್ತಂಭ ಇದೆ, ನಿಮಗಿಲ್ಲಿ ಹೋದರೆ ನೋಡ್ಲಿಕ್ಕೆ ಸಿಗ್ತದೆ. ಕ್ರಿಸ್ತಪೂರ್ವ 3ನೇ ಶತಮಾನಗಳಿಂದಲೂ ಕೂಡ ಈ ಒಂದು ಅಶೋಕ ಸ್ತಂಭದಲ್ಲಿ ಶಾಸನ ಅನ್ನುವಂಥದ್ದು ಇದೆ. ಅತ್ಯಂತ ಪುರಾತನವಾದಂತಹ ಒಂದು ಸ್ತಂಭ ಅದು. ಹಾಗೂ ಇದನ್ನ ಪ್ರಯಾಗರಾಜ್ ಅಂತಾನೂ ಕರೀತಾರೆ, ತೀರ್ಥರಾಜ್ ಅಂತಾನೂ ಕರೀತಾರೆ. ತೀರ್ಥರಾಜ್ ಅಂತಂದ್ರೆ ಎಲ್ಲಾ ತೀರ್ಥಕ್ಷೇತ್ರಗಳ ರಾಜ ಅಂತ ಇದು. ಈ ಪವಿತ್ರ ಸ್ಥಳದ ಬಗ್ಗೆ ವೇದಗಳಲ್ಲಿ, ಮಹಾಕಾವ್ಯ ಅಂತಂದ್ರೆ ರಾಮಾಯಣ ಮಹಾಭಾರತಗಳಲ್ಲಿ, ಪುರಾಣಗಳಲ್ಲಿ ಉಲ್ಲೇಖ ಇದೆ. ಇನ್ನು ತ್ರಿವೇಣಿ ಸಂಗಮ, ತ್ರಿವೇಣಿ ಸಂಗಮದಲ್ಲಿ ಯಾರು ಸ್ನಾನ ಮಾಡ್ತಾನೋ ಆ ಒಂದು ಪ್ರತಿಯೊಬ್ಬ ವ್ಯಕ್ತಿಯ ಪಾಪ ಅನ್ನುವಂಥದ್ದು ನಿವಾರಣೆ ಆಗುತ್ತೆ. ಅವನ ಪಾಪ ಅನ್ನುವಂಥದ್ದು ನಿವಾರಣೆಯಾಗಿ ಅವನಿಗೆ ಮುಂದಿನ ಜನ್ಮ ಅನ್ನೋದೇ ಇರೋದಿಲ್ಲ. ಅಂದ್ರೆ ಈ ಏನು ಜನ್ಮಚಕ್ರಗಳಿದೆ, ಹುಟ್ಟೋದು ಸಾಯೋದು, ಈ ಜನ್ಮಚಕ್ರಗಳಿಂದ ಅವನು ವಿಮುಕ್ತನಾಗಿ ಅದರಿಂದ ಹೊರಗೆ ಬಂದು ಅವನಿಗೆ ಮೋಕ್ಷ ಪ್ರಾಪ್ತಿ ಆಗ್ತದೆ ಅನ್ನುವಂಥದ್ದು ಒಂದು ಉಲ್ಲೇಖ. ಈಗ ಯಮುನಾ ನದಿ, ಇಲ್ಲಿ ಯಮುನಾ ನದಿ ಹರಿಯುತ್ತೆ ಅಂತ ಆಗಾಗಲೇ ನಾನು ಹೇಳಿದೆ. ಗಂಗಾ ನದಿಯ ಅತಿ ದೊಡ್ಡ ಉಪನದಿ ನೈವಿದಕ್ಕೆ, ಗಂಗಾ ನದಿಯ ಅತಿ ದೊಡ್ಡ, ಎರಡನೇ ಅತಿ ದೊಡ್ಡ ಉಪನದಿ ಅಂತೆ ಇದು. ಇದು ಯಮುನಾ ನದಿ ಬಂದ್ಬಿಟ್ಟು ಭಾರತದ ಅತಿ ಉದ್ದದ ಉಪನದಿ ಇದು. ಹಿಮಾಲಯದ ಬಂದರ್ಪಂಚ ಶಿಖರಗಳ ನೈಋತ್ಯ ಇಳಿಜಾರಿನಲ್ಲಿ ಸುಮಾರು 4500 ಮೀಟರ್ ಎತ್ತರದ ಯಮುನೋತ್ರಿ ಹಿಮನದಿಯಿಂದ ಇದು ಹುಟ್ಟಿದೆ. ನೋಡಿ, ಇದು 1374 ಕಿಲೋಮೀಟರ್ ಹರಿವನ್ನ ಹೊಂದಿದೆ ಈ ಯಮುನಾ ನದಿ. ಎಷ್ಟು? 1376 ಕಿಲೋಮೀಟರ್ ಹರಿವನ್ನ ಈ ಗಂಗಾ ನದಿ ಹೊಂದಿರತಕ್ಕಂತಹದ್ದು. ನೋಡಿ, ಕುಂಭಮೇಳದ ಸ್ಥಳವಾದಂತಹ ಪ್ರಯಾಗರಾಜನ ತ್ರಿವೇಣಿ ಸಂಗಮದಲ್ಲಿ ಗಂಗಾ ನದಿಯೊಂದಿಗೆ ಈ ಯಮುನಾ ನದಿ ಅನ್ನುವಂಥದ್ದು ವಿಲೀನವಾಗ್ತದೆ. ಯಮುನಾ ಅಂತಂದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಇದು ಸೂರ್ಯದೇವರ ಮಗಳು, ಅಂದ್ರೆ ಈ ಯಮನ ಸಹೋದರಿ ಅಂತ ಇವಳು. ಅಂದ್ರೆ ಇವಳನ್ನ ನಾವು ಯಮುನಾ, ಯಾಮಿ ಅಂತೆಲ್ಲ ಕರಿತೇವೆ. ಅಂದ್ರೆ ಯಮನ ತಂಗಿ ಇವಳು ಅಂತ ಅರ್ಥ. ಅಂದ್ರೆ ದಂತ ಕಥೆಗಳ ಪ್ರಕಾರ ಈ ಯಮುನಾ ನದಿಯಲ್ಲಿ ಯಾರು ಸ್ನಾನ ಮಾಡ್ತಾರೋ ಅವರಿಗೆ ಸಾವಿನ ಯಾತನೆಗಳಿಂದ ಮುಕ್ತಿ ಸಿಗುತ್ತಂತೆ. ಅಂದ್ರೆ ಸತ್ತ ಮೇಲೆ ನಮಗೆ ಯಾವುದೇ ರೀತಿ ನರಕ ಪ್ರಾಪ್ತಿ ಆಗೋದಿಲ್ಲ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅನ್ನುವಂಥದ್ದು ಒಂದು ವಾಡಿಕೆ. ಹಾಗೆ ಇನ್ನೊಂದು, ಕೆಲವೊಬ್ರು ಯಾರೋ ನನಗೆ ಕೇಳಿದ್ರು, ಕಾಶಿ ವಿಶಾಲಾಕ್ಷಿ ವಿಶ್ವನಾಥನ ದೇವಸ್ಥಾನದಿಂದ ಯಾಕೆ ದೂರ ಇದ್ದಾಳೆ, ಅವರಿಬ್ಬರ ದೇವಸ್ಥಾನ ಯಾಕೆ ದೂರ ಇದೆ ಅಂತ. ಇದಕ್ಕೆ ಒಂದು ಸ್ಪಷ್ಟವಾದಂತ ಉತ್ತರ ಏನಪ್ಪಾ ಅಂತಂದ್ರೆ, ಈ ಕಾಶಿ ವಿಶಾಲಾಕ್ಷಮ್ಮನ ಕ್ಷೇತ್ರ ಅಂದ್ರೆ ವಾರಣಾಸಿಯಲ್ಲಿರ್ತಕ್ಕಂಥ ಈ ಕಾಶಿ ವಿಶಾಲಾಕ್ಷಿ ದೇವಸ್ಥಾನ ಒಂದು ಶಕ್ತಿಪೀಠಗಳಲ್ಲಿ ಒಂದು ಪೀಠ. ಇಲ್ಲಿ ಆ ಸತೀದೇವಿಯ ಕಿವಿಯ ಓಲೆ ಬಿದ್ದಿರತಕ್ಕಂಥದ್ದು ಈ ಒಂದು ಜಾಗ. ಇದು ಕಾಶಿ ವಿಶ್ವನಾಥ ದೇವಾಲಯದಿಂದ ವಾಯುವ್ಯ ದಿಕ್ಕಿನ 250 ಮೀಟರ್ ದೂರದಲ್ಲಿದೆ. ಯಾಕಂತಂದ್ರೆ ಇದು ಸತೀದೇವಿ ತನ್ನ ದೇಹವನ್ನ ತ್ಯಾಗ ಮಾಡಿದ ನಂತರ ಕಾಶಿಯಲ್ಲಿ ಅನ್ನಪೂರ್ಣಾದೇವಿ ಬಂದು ನೆಲೆಸ್ತಾಳೆ. ಆವಾಗ ಶಿವನು ಅವಳನ್ನ ಭೇಟಿಯಾಗ್ತಾನೆ. ಹೀಗಾಗಿ ಇಲ್ಲಿಗೆ ಸತೀದೇವಿಯ ಅವತಾರ ಮುಕ್ತಾಯ ಆಗಿದ್ರಿಂದ ನಂತರ ಅಲ್ಲಿ ಅವಳ ದೇಹ 108 ಚೂರು ಚೂರಾಗಿ ಒಂದೊಂದು ಚೂರಲ್ಲಿ ಬಿದ್ದಿದ್ರಿಂದ ಅದು ಶಕ್ತಿಪೀಠ ಅಂತ ಅನ್ಸ್ಕೊಳ್ಳುತ್ತೆ, ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ಇಲ್ಲಿ ವಿಶ್ವನಾಥನ ದೇವಸ್ಥಾನ ಒಂದು ಕಡೆ, ವಿಶಾಲಾಕ್ಷಮ್ಮನ ದೇವಸ್ಥಾನ ಒಂದು ಕಡೆ ಆಗಿದೆ. ನೋಡಿ, ಇದು ಎರಡೂ ದೇವಾಲಯಗಳ ನಡುವಿನ ಅಂತರ ಯಾವುದೇ ನಿರ್ದಿಷ್ಟ ಐತಿಹಾಸಿಕ ಕಾರಣದಿಂದ ಆಗಿಲ್ಲ. ಅಂತಂದ್ರೆ ನಗರ ಅಭಿವೃದ್ಧಿ ಹೊಂದಿದ ರೀತಿ ಮತ್ತು ಅದರ ಐತಿಹಾಸಿಕ ಹೃದಯ ಭಾಗದಲ್ಲಿ ವಿವಿಧ ಧಾರ್ಮಿಕ ಸ್ಥಳಗಳ ಸ್ಥಾನ ಪಲ್ಲಟದಿಂದಾಗಿ ಈ ರೀತಿ ಆಗಿರ್ಬೋದು ಅಂತ ಹೇಳಿ ನಾವೆಲ್ಲರೂ ಕೂಡ ಭಾವಿಸ್ಬೋದು. ಇನ್ನು ತ್ರಿವೇಣಿ ಸಂಗಮ. ತ್ರಿವೇಣಿ ಸಂಗಮ ಅಂತಂದ್ರೆ ಇಲ್ಲಿ ನೋಡಿ, ಮೂರು ನದಿಗಳ ಸಂಗಮ ಅಂತ ಹೇಳ್ತಾರೆ. ಮೂರು ನದಿಗಳ ಸಂಗಮ ಅಂತಂದ್ರೆ ನಿಮ್ಗೆ ಆಗ್ಲೇ ನಾನು ಹೇಳಿದೆ, ಗಂಗೆ, ಯಮುನೆ ಹಾಗೂ ಸರಸ್ವತಿ ಅಂತ. ನೋಡಿ, ಹಿಂದೂಗಳಿಗೆ ಈ ಸಂಗಮದ ಬಿಂದು ಏನಿದೆ, ಸಂಗಮದ ಬಿಂದು ಅಂತಂದ್ರೆ ಎರಡು ನದಿ ಅಥವಾ ಮೂರು ನದಿ ಎಲ್ಲಿ ಸೇರುತ್ತೋ ಅವಕ್ಕೆ ಸಂಗಮ ಬಿಂದು ಅಂತ ಕರೀತಾರೆ. ಆ ಸಂಗಮ ಬಿಂದು ಒಂದು ಪವಿತ್ರ ಸ್ಥಳವಾಗಿದೆ ನಮ್ಗೆ ಹಿಂದೂಗಳಿಗೆ. ಇಲ್ಲಿ ಸ್ನಾನ ಮಾಡಿದ್ರೆ ಎಲ್ಲ ಪಾಪ ತೊಳೆದು ಹೋಗುತ್ತೆ, ಪೂರ್ವ ಜನ್ಮದ ಚಕ್ರದಿಂದ ನಾವೆಲ್ಲರೂ ಮುಕ್ತರಾಗ್ತೇವೆ ಅನ್ನೋದೊಂದು ನಂಬಿಕೆ ಇದೆ. ನೋಡಿ, ಈ ನಮ್ಮ ಕಡೆ ನೀವು ಕೇಳಿರ್ಬೋದು ನರಸೀಪುರ ಅಂತ ಹೇಳಿ, ಅಲ್ಲೂ ಕೂಡ ಸಂಗಮ ಇದೆ. ಹಾಗೂ ಈ ತಿರುಮುಗುಡಲು, ಭಾಗಮಂಡಲ ಇತ್ಯಾದಿಗಳಲ್ಲಿ ನಮಗೆ ಸಂಗಮಗಳು ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ಇಲ್ಲಿ ಉತ್ತರಾಖಂಡದಲ್ಲಿಯೂ ಕೂಡ ನಮಗೆ ಇಲ್ಲಿ ತ್ರಿವೇಣಿ ಸಂಗಮ ಅನ್ನುವಂಥದ್ದು ನೋಡ್ಲಿಕ್ಕೆ ಸಿಕ್ಕಿರತಕ್ಕಂಥದ್ದು. ಹಾಗೆ ಆಗ್ಲೇ ನಿಮ್ಗೆ ಇನ್ನೊಂದು ಹೇಳಿದೆ, ಸರಸ್ವತಿ ನದಿ ಅಂತ, ಅದ್ರ ಬಗ್ಗೆ ನಾನು ಹೇಳಲೇಬೇಕು. ನೋಡಿ, ಸರಸ್ವತಿ ನದಿ ಯಾಕೆ ನಮಗೆ ಕಾಣಲ್ಲ, ಗುಪ್ತಗಾಮಿನಿಯಾಗಿ ಯಾಕೆ ಹರಿಯುತ್ತಪ್ಪ ಅಂತಂದ್ರೆ, ಅದಕ್ಕೆ ದೇವಿಗೆ ಸರಸ್ವತಿ ಅಂತಂದ್ರೆ ಬ್ರಹ್ಮನ ಪುತ್ರಿ, ಬ್ರಹ್ಮನೇ ಅವಳಿಗೆ ಜನ್ಮ ಕೊಟ್ಟಂತಹದ್ದು. ಆದ್ರೆ ಬ್ರಹ್ಮನಿಗೆ ಮದುವೆ ಆಗ್ತಾಳೆ ಸರಸ್ವತಿ, ಹಾಗಾಗಿ ಅವಳಿಗೆ ಶಾಪ ಇದೆ ಅಂತ ಹೇಳಿ ಇನ್ನೊಂದು ಪುರಾಣ ದಂತಕಥೆ ಹೇಳುತ್ತೆ. ಹಾಗಾಗಿ ಯಾವುದೋ ಒಂದು ಶಾಪದಿಂದ ಅದು ಗುಪ್ತಗಾಮಿನಿಯಾಗಿ ಹರಿತಾ ಇದ್ದಾಳೆ ಅಂತ ಹೇಳಿ ಒಂದು ವಾಡಿಕೆ. ನೋಡಿ, ರಾಜಸ್ಥಾನದ ಅರಾವಳಿ ಪರ್ವತ ಶ್ರೇಣಿಯಲ್ಲಿ ಹುಟ್ಟತಕ್ಕಂತಹದ್ದು ಈ ಒಂದು ಸರಸ್ವತಿ ನದಿ. ಇದು ರಾನ್ ಆಫ್ ಕಚ್ ಎನ್ನುವಂತಹ ಒಂದು ಸ್ಥಳದಲ್ಲಿ ಮುಳುಗುವ ಮೊದಲು ಸಿದ್ದಪುರ ಮತ್ತು ಪಠಾನ್ ಎನ್ನುವಂತಹ ಊರಿನ ಮೂಲಕ ಇದು ಹಾದು ಹೋಗುತ್ತೆ. ಅಲಕಾನಂದ ನದಿಯ ಉಪನದಿ ಯಾದಂತಹ ಸರಸ್ವತಿ ಇದು ಬದ್ರಿನಾಥದ ಬಳಿ ಹುಟ್ಟುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಇದು ಹುಟ್ಟೋದು ಬದ್ರಿನಾಥದ ಬಳಿ, ಇದು ಮುಕ್ತಾಯ ಆಗುವಂಥದ್ದು ಈ ನದಿ ಬಂದ್ಬಿಟ್ಟು ರಾನ್ ಆಫ್ ಕಚ್ ಅಂತ. ಇದನ್ನು ನೀವು ಗೂಗಲ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇವೆಲ್ಲವೂ ಕೂಡ ನಾವು ಮಾಹಿತಿ ಕಲೆ ಹಾಕಿದ್ದು. ಇಲ್ಲಿ ಒಬ್ಬರು ಒಳ್ಳೆ ಗುರುಗಳಿದ್ದಾರೆ, ಅವರು ಕೆಲವೊಂದು ಮಾಹಿತಿಯನ್ನು ನಮಗೆ ಹೇಳಿದ್ರು ಹಾಗೂ ಕೆಲವೊಂದು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಹುಡುಕಿದ್ವಿ. ಇದಿಷ್ಟು ಮಾಹಿತಿ. ಇದರಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ದಯವಿಟ್ಟು ನಮಗೆ ತಿಳಿಸಬೇಕು. ಒಳ್ಳೆಯದಾಗಲಿ. ಜೈ ಕಾಶಿ ವಿಶ್ವನಾಥ.